ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇಲ್ಲಿ ಕೃಷ್ಣ ಜನ್ಮಾಷ್ಟಮಿಗಂತ ನಮ್ಮ ಮನೆ ಪಕ್ಕದವರು ಅದೆಷ್ಟೆಲ್ಲ ಕೊಟ್ಟಿದ್ದರು. ಹಾಗೆ ನನ್ನ ಮಗನ ರೀತಿಯಾಗಿ ರೆಡಿ ಮಾಡಿದ್ದೆ ಕೃಷ್ಣನ ಥರ. ಚಿಕ್ಕ ಮಗನ್ನ, ದೊಡ್ಡ ಮಗನ್ನ ಮಾಡಿದ್ದೆ. ಅವ್ನು ವಿಡಿಯೋಕ್ಕೆ ನಿಂತ್ಕೊಳ್ಳಿಲ್ಲ, ಅದಕ್ಕೆ ಅವ್ನು ತೆಗ್ದಿಲ್ಲ. ನಮ್ಮ ಮನೆ ಪಕ್ಕದವ್ರದ್ದು ಫಂಕ್ಷನ್ ಇತ್ತು, ಅಲ್ಲಿ ಹೋಗಿದ್ದೆ. ನಾನು ಈ ರೀತಿಯಾಗಿ ರೆಡಿಯಾಗಿದ್ದೆ. ಬೆಳಗ್ಗಿನ ಫಂಕ್ಷನ್ ಇದ್ದಿದ್ದರಿಂದ ಮಧ್ಯಾಹ್ನ ಅಷ್ಟೊತ್ತಿಗೆ ವಾಪಸ್ ಬಂದ್ವಿ. ತುಂಬ ದಿನದಿಂದ ವ್ಲಾಗ್ ಹಾಕೋಕ್ಕೆ ಆಗಿರಲಿಲ್ಲ, ಯಾಕಂದರೆ ನಮ್ಮೂರಿಗೆಲ್ಲ ಹೋಗಿದ್ವಿ ಗಣೇಶನ ಹಬ್ಬಕ್ಕೆ ಅಂತ. ಇದು ವ್ಲಾಗು ಪೆಂಡಿಂಗಲ್ಲಿತ್ತು ಹಾಕೋಕ್ಕೆ, ಅದಕ್ಕೆ ಇವಾಗ ಹಾಕ್ತಿದ್ದೀನಿ. ಇಲ್ಲಿ ನಾನು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆ ಬೆಳಗ್ಗೆನೇ ಮಾಡ್ತಾಯಿದ್ದೀನಿ, ಯಾಕಂದರೆ ನನ್ನ ಮಕ್ಕಳು ಏಳೋಷ್ಟರಲ್ಲೇ ಎಲ್ಲ ರೆಡಿ ಇರಬೇಕು. ಒಬ್ಬನು ಸೆವೆನ್ ತರ್ಟಿಗೆಲ್ಲ ಹೊರಟ್ಬಿಡ್ತಾನೆ ದೊಡ್ಡವನು, ಅದಕ್ಕಾಗಿಯೇ ಬೇಗನೆ ಮಾಡಿರ್ತೀನಿ. ಅವ್ನ ಲಂಚ್ ಬಾಕ್ಸಿಗೂ ಇದನ್ನೇ ಹಾಕಿ ಕಳಿಸಿರ್ತೀನಿ. ಬೇರೆ ಥರ ಮಾಡಿರ್ತೀನಿ. ಅದು ಯಾವ ಥರ ಅಂತ ಮುಂದೆ ತೋರಿಸಿದ್ದೀನಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ವಿಡಿಯೋನ. ನಮ್ಮ ಕಡೆ ಅಂತೂ ಜೋಳದ ರೊಟ್ಟಿ ಬೇಕೇ ಬೇಕು. ಜೋಳದ ರೊಟ್ಟಿ, ಕಾಳಿನ ಪಲ್ಯ ಎಲ್ಲ ಇಷ್ಟ ನಮಗೆ. ಹಾಗಾಗಿ ಯಾವಾಗಲೂ ರೊಟ್ಟಿ ಚಪಾತಿನೇ ಮಾಡ್ತಾ ಇರ್ತೀನಿ. ಇದು ತೆಳ್ಳಗಿರುತ್ತೆ ರೊಟ್ಟಿ, ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ. ಅದನ್ನ ಒಂದು ಸ್ವಲ್ಪ ಗಾಳೀಲಿ ಇಟ್ಬಿಟ್ರೆ ಗಟ್ಟಿಯಾಗುತ್ತೆ. ಅದನ್ನ ಕಡ್ಕಲ್ ರೊಟ್ಟಿ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿರುತ್ತೆ, ಎಷ್ಟು ದಿನ ಇಟ್ಟರೂ ನೀವೇನೂ ಹಾಳಾಗಲ್ಲ. ಇಲ್ಲಿ ನನ್ನ ಮಗನಿಗೆ ಮಾಡ್ತಾ ಇರೋದು ರೊಟ್ಟಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಖಾರ, ಆಮೇಲೆ ಮಸಾಲ ಪೌಡ್ರು ಹಾಕಿ ಚೆನ್ನಾಗಿ ಕಲಿಸ್ಕೊತೀನಿ. ಕಲಿಸ್ಕೊಂಬಿಟ್ಟು ರೊಟ್ಟಿ ಮಾಡೋದು. ಇದೇ ಥರನೇ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಮಾಡಿಬಿಟ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಪ್ಲೇನ್ ರೊಟ್ಟಿ ಆದರೆ ನನ್ನ ಮಕ್ಕಳು ಯಾಕೋ ಇಷ್ಟಪಡಲ್ಲ, ಅದಕ್ಕಾಗಿ ಈ ಥರ ಮಾಡಿ ಕೊಟ್ಟಿರ್ತೀನಿ. ಅವರು ಪಲ್ಯನೂ ತಿನ್ನಲ್ವಲ್ಲ, ಇದಕ್ಕೆ ಸರಿಯಾಗಿ ಹೋಗುತ್ತೆ. ಉಪ್ಪು, ಖಾರ, ಅರಿಶಿನ, ಮಸಾಲೆ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ನಾದ್ಕೋಬೇಕು ಇದನ್ನ. ಯಾಕಂದರೆ ಮೊದಲೇ ಹಿಟ್ಟು ಕಲಸೋವಾಗ ಏನೂ ಹಾಕ್ಕೊಂಡ್ರಲ್ಲಲ್ವ, ಅದಕ್ಕೆ ಚೆನ್ನಾಗಿ ನಾದ್ಕೊಂಡ್ರೆ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗುತ್ತೆ. ಇಲ್ಲಾಂದರೆ ಒಂದೊಂದೇ ಕಡೆ ನಿಂತ್ಕೊಂಡು ಉಪ್ಪು ಒಂದು ಕಡೆ, ಖಾರ ಒಂದು ಕಡೆ ಆಗಿ ಉಪ್ಪು ಉಪ್ಪು ಅನಿಸುತ್ತೆ. ಹಾಗಾಗಿ ಈ ಥರ ಎಲ್ಲ ಚೆನ್ನಾಗಿ ನಾದ್ಕೋಬೇಕು. ಆಮೇಲೆ ಸೇಮು ರೊಟ್ಟಿ ಬಡಿಯೋ ಥರ ಬಡಿದು ನಾನಿಲ್ಲಿ ಲಟ್ಸ್ಕೊತೀನಿ. ನಾನು ಜೋರಾಗಿ ಬಡಿದ್ಬಿಟ್ರೆ ನನ್ನ ಮಕ್ಕಳು ಹೇಳ್ತಾರೆ ಅಂತ ಮೆತ್ತಗೆ ಬಡ್ಕೊಂಡು ಸ್ವಲ್ಪ ಲಟ್ಸ್ಕೊತೀನಿ. ಈ ಥರ ಲಟ್ಸಿ ಆಮೇಲೆ ಹಂಚಿಗೆ ಹಾಕಿ ಬೇಯಿಸೋದಷ್ಟೇ. ಇಲ್ಲಿ ನೀರು ಹಚ್ಚಿ ಬೇಯಿಸಬೇಕು ಒಂದು ಸಾರಿ, ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ತೀನಿ ನಾನು, ಅವ್ರಿಗೆ ಟೇಸ್ಟು ಬರಲಿ ಅಂತ. ಇದನ್ನ ಮುದ್ದೆ ರೊಟ್ಟಿ ಅಥವಾ ಮುಟ್ಕೆ ರೊಟ್ಟಿ ಅಂತಾರೆ ನಮ್ಮ ಕಡೆ. ಇದನ್ನ ಚೆನ್ನಾಗಿ ಬೇಯಿಸ್ಕೊಂಡು ಬೆಳ್ಳುಳ್ಳಿ ಹಾಕಿ ಜಜ್ಜಿ ಒಂದು ಮುದ್ದೆ ಥರ ಮಾಡಿ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸಾರಿ ಮಾಡಿ ತೋರಿಸ್ತೀನಿ ನೋಡಿ. ನಾನು ಈ ರೀತಿಯಾಗಿ ರೊಟ್ಟಿ ಎಲ್ಲ ಮಾಡಿಕೊಂಡೆ. ತುಂಬ ಮೆತ್ತಗಿರುತ್ತೆ ನಮ್ಮದು ರೊಟ್ಟಿ, ಜೋಳದ ರೊಟ್ಟಿ. ಮೊದಲು ಎಲ್ಲ ಟ್ರಿಪ್ಪಿಗೆಲ್ಲ ಹೋಗೋರು ಈ ರೀತಿಯಾಗಿ ರೊಟ್ಟಿ ಬಡ್ಕೊಂಡು ಅದನ್ನ ಒಲೆಯಲ್ಲಿ ಚೆನ್ನಾಗಿ ಸುಟ್ಬಿಟ್ಟು ಅದನ್ನ ತಗೊಂಡು ಹೋಗ್ತಿದ್ರಂತೆ. ಅದು ಹಾಳಾಗದೆ ಇರೋದ್ರಿಂದ ಇದನ್ನ ತಗೊಂಡು ಹೋಗ್ತಿದ್ರಂತೆ. ನಾನಿಲ್ಲಿ ಮಡಕೆ ಕಾಳು ಪಲ್ಯ ಮಾಡ್ಕೊತಾ ಇದ್ದೀನಿ. ಈ ನಿಮಗೆ ಮಡಕೆ ಕಾಳು ಸಿಗದೇ ಇದ್ದರೆ ನೀವು ಈ ರೀತಿಯಾಗಿಯೇ ಬೇರೆ ಕಾಳು ಕಾಳು ಪಲ್ಯನೂ ಮಾಡ್ಕೋಬೋದು. ಇಲ್ಲಿ ಖಾರಕ್ಕೆ ಅಂತ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಹಾಕಿ ಮಿಕ್ಸಿ ಮಾಡಿಕೊಂಡೆ. ಇಲ್ಲಿ ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲ ಬೇಕು, ಅದಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮಡಕೆ ಕಾಳನ್ನ ಹಿಂದಿನ ದಿನಾನೇ ನೆನೆ ಇಡಬೇಕು. ಅಂದರೆ ಚೆನ್ನಾಗಿ ನೆಂದಿರುತ್ತಲ್ವ, ಬೇಯ್ಕೊಂಬಿಡುತ್ತೆ ಬೇಗ. ಇಲ್ಲಿ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ ಜೀರಿಗೆ ಸಾಸಿವೆ ಹಾಕಿದ ಮೇಲೆ ಆವಾಗ ಸಿಡಿಯೋಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಆ ಟೈಮಲ್ಲಿ ಕರಿಬೇವು ಹಾಕ್ಕೊಳ್ಳಿ. ಆನಂತರ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಉಪ್ಪು, ಅರಿಶಿನ, ಮಸಾಲೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಾವೇನು ಹಸಿ ಖಾರ ಮಾಡಿಕೊಂಡು ಇಟ್ಕೊಂಡಿದ್ವೋ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ಹುಚ್ಚೆಳ್ಳು ಅಥವಾ ಗುರೆಳ್ಳು ಅಂತೀವಲ್ವ, ಆ ಪೌಡ್ರನ್ನು ಒಂದು ಸ್ಪೂನ್ ಹಾಕ್ಕೊಳ್ಳಿ. ಇದೆಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಮಡಕೆ ಕಾಳು ಏನು ನೆನೆಸಿಟ್ಟಿದ್ವೋ ಹಿಂದಿನ ದಿನ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂಚೂರು ನೀರು ಹಾಕಿ ಒಂದು ಪ್ಲೇಟ್ ಮುಚ್ಚಿ ಬೇಯೋಕೆ ಬಿಡಿ. ಆನಂತರ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ ಬೆಂದಮೇಲೆ. ಈ ರೊಟ್ಟಿ ಮತ್ತು ಕಾಳುಗಳ ಕಾಂಬಿನೇಷನು ತುಂಬ ಅದ್ಭುತವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ಪ್ಲೀಸ್. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ನು ಬೆಳೆಸಿ ಪ್ಲೀಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ thanks. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿದ್ದೀರಿ ನನಗೆ. ನೀವು ಸಪೋರ್ಟ್ ಮಾಡಬೇಕಂದ್ರೆ ಲೈಕ್ ಬಟನ್ ಒತ್ತಿ, ಅದೇ ನನಗೆ ಸಪೋರ್ಟು. ಹಾಗೆ ನಿಮ್ಮ ಸಪೋರ್ಟಿಂದನೇ ನನಗೆ ಡಿಫ್ರೆಂಟ್ ಆಗಿರೋ ವಿಡಿಯೋಸ್ನ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಇವತ್ತಿನ ಲಾಗ್ ಆಗಿತ್ತು ಇಷ್ಟು. ಹಾಗೆ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೂ ನನ್ನ ವಿಡಿಯೋ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, take care.